ಏನು ಮಾಡ್ರಿ ಹೇಳಿ ಇವರು?
ಹಾಂ, ಎಣ್ಣೆ ಕುಡಿತಿದ್ದಾರೆ ನೋಡಿ.
ಎಲ್ಲಿ, ಸ್ಕೂಲ್ ಒಳಗ?
ಹಾಂ, ಸ್ಕೂಲ್ ಒಳಗೆ.
ಹಾಂ, ಬಿಡು.
ಸ್ಕೂಲ್ ಒಳಗೆ ಎಣ್ಣೆ ಕುಡಿತಿದ್ದಾರೆ. ಏನ್ ಪಂಚಾಯತ್ ಬೇರು ಶಾಟ ಹರಿತಿದ್ದಾರೆ ಇಲ್ಲಿ.
ಲೋಟ ಲೋಟ ತಗ, ಲೋಟ ತಗೋಣ. ಬೋಂಡ.
ಈಗ ಎಣ್ಣೆ ಎಲ್ಲಿ ಐತೆ?
ಹ್ಞೂ, ಹಾಕೇಳ್ರಿ.
ಎಣ್ಣೆ ತೋರ್ಸು.
ಹಾಕೇಳ್ರಿ ಬೋಂಡ ಲೋಟ.
ಬೋಂಡ.
ಸರ್, ಶಾಲೆ ಒಳಗೆ ತೊಟ್ಟಿ ಸಿಂಟ್ಯಾಕ್ಸ್ ಇದೆ.
ಹಾಂ.
ಅಲ್ಲಿ ಹೋಗಿ ಎಣ್ಣೆ ಕುಡಿತಿದ್ರು.
ಹಾಂ.
ಎಣ್ಣೆ ಕುಡಿದು ಸರ್, ಶನಿವಾರ ಎಲ್ಲ ಹೋಗಿ ಶನಿವಾರ ಭಾನುವಾರ ಕುಡಿದಿದ್ರೆ ಮಾಸ್ಟ್ರು ಸೋಮವಾರ ಎಲ್ಲ ಮಕ್ಳ ಕೈಲೆಲ್ಲ ಬಾಜಾಕ್ಸಿದ್ದಾರೆ.
ಹಾಂ.
ನಾವು ಇವತ್ತು ಯಾಕೋ ಹಿಂಗೆ ಹೋಗ್ತಿದಾರಲ್ಲ ಯಾರೋ ಅಂತೇಳಿ ಹೋದ್ವಿ ಹಿಂದ್ಗಡೆ ವೀಡಿಯೋ ಮಾಡ್ಕೊಂಡು.
ಹಾಂ.
ಹೋಗಿ ವೀಡಿಯೋ ಮಾಡ್ತಲೇ ಇದ್ವಿ. ಏ ಮಾನ ಮರ್ಯಾದೆ ಬಿಡು ಅಂತ ಬೈದು ಬಂದು ಸರ್, ಮನೆ ಹತ್ರ ಬಂದು ನಾವೇನು ಕಳಿಸ್ತಿರಲಿಲ್ಲ ಗ್ರೂಪಿಗೆ, ಯಾತಕ್ಕೂ ಆಗ್ತಿರ್ಲಿಲ್ಲ.
ಹಾಂ.
ಬೈದು ಬಂದು ಮಂತ ಇದೀವಿ, ನಿಮ್ಮ ಅಮ್ಮನಕ್ಕೆ TV9 ಕರೆಸ್ತೀವಿ, ಏನು ಮಾಡ್ತಿರಲ್ಲ, ವೀಡಿಯೋ ಮಾಡ್ಕೊ ಬರಲ್ಲ, ಹಂಗೆ ಹಿಂಗೆ ಅಂತೇಳಿ ಮೇಲೆ ಕೆಳಗೆ ಅಂತೇಳಿ ಫೋನ್ ಬೈತಾ ಇದ್ದಾರೆ.
ಹಾಂ.
ಮಂತಕ್ಕೆಲ್ಲ ಬಂದು ಗಲಾಟೆ ಮಾಡ್ತಾರೆ, ಹೆಂಡ್ತಿ ನಾಡ ಅಮ್ಮ ನಾಡ ಅಂತಾರೆ ಅಮ್ಮನ.
ಹಾಂ. ಹಾಂ. ತಾವು ಸರ್ ಏನು ಸರ್ ಕೆಲಸ ಮಾಡೋದು?
ಸರ್, ನಾವು ರೈತರೇ ಸರ್, ನಾವು ಹಸು ಕಟ್ಕೊಂಡು ಹಾಲು.
ರೈತರೇನೆ. ಅಂದರೆ ಈ ಸರ್ಕಾರಿ ಶಾಲೆನ ಈಗ ನಿಮ್ಮ ಮಕ್ಕಳು, ಈಗ ನಿಮ್ಮ ಮಗು ಓದ್ತಾ ಇದೆಯಾ ಸರ್ ಅಲ್ಲಿ?
ಸರ್, ನಮ್ಮ ಸರ್, ನಮ್ಮ ಮಕ್ಳುಗಳು ಎಲ್ಲ ಓದಿದ್ದಾವೆ ಸರ್. ನಾನು ಓದಿದ್ದೇನೆ ಅದೇ ಸ್ಕೂಲ್ ಒಳಗೆ.
ಹಾಂ.
ನಾನು ಓದಿರೋ ಸ್ಕೂಲೇ ಸರ್ ಅದು.
ಹಾಂ.
ಈಗ ನಮ್ಮ ಮಕ್ಕಳು ಓದ್ತಿದ್ದಾವೆ.
ಈಗ ನಮ್ಮ ಮಕ್ಳುಗಳು ಓದ್ತಿದ್ದಾವೆ ಅಲ್ಲಿ.
ಹ್ಞೂ. ಹಾಂ.
ನಮ್ಮೂರ ಮಕ್ಳು ಈಗ ನಮ್ಮ ಯಾವ ಮಕ್ಳು ಹೋದ್ರು ನಮ್ಮ nandihalli ಮಕ್ಕಳೇ ಸರ್ ಎಲ್ಲ ಓದ್ತಿರೋದು.
ಅದೇ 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 ಅದೇ.
ಹೆಡ್ ಮಾಸ್ಟರ್ಗೆ ಮಾತಾಡಿ ಫೋನ್ ಮಾಡಿ ಅವರೇನಾದ್ರು ಸಹ ಸೋಮವಾರ ದಿವಸ ಎಲ್ಲ ಮಕ್ಳ ಕೈಲಿ ಆಯ್ತು ಹಾಕಿವಿ ಬಸವಣ್ಣ, ನೀವು ನಿಮ್ಮೂರಾಗ ಏನು ಇಂಥ ಜನ ಅಂತೇಳಿ ಹೆಡ್ ಮಾಸ್ಟ್ರು ಮಾತಾಡಿದ್ರು ಸರ್.
ಹ್ಞೂ.
ಈಗ ನಮ್ಮ
ನಿಮಗೆ ಕತೆ ಹೇಳಕ್ಕಲ್ಲ.
ಕತೆ ನಾನು ಹೇಳ್ತಿಲ್ಲ. ಟಾರ್ಚ್ ಬಿಡ್ಲ, ಟಾರ್ಚ್ ಬಿಡ್ಲೆ ಕಡೆ ಇದೆ ಹಾಕ್ತು. ಕೋಳಿ ಕೊಡು ಬಿಡು, ಕೋಳಿ ಕೊಡು ಬಿಡು, ನಿಂಗೂ ಬಿಡು, ನಿಂಗೂ ಬಿಡು,
ನೋಡಿಲ್ಲಿ. ನೋಡಿಲ್ಲಿ.
ಏನು ಮಾಡಿ ಹೇಳಿ ಇವರು?
ಇತ್ತ ಬಿಡು. ಹಾಂ, ಎಣ್ಣೆ ಕುಡಿತಿದ್ದಾರೆ ನೋಡಿ.
ಎಲ್ಲಿ, ಸ್ಕೂಲ್ ಒಳಗ?
ಹಾಂ, ಸ್ಕೂಲ್ ಒಳಗೆ.
ಹಾಂ, ಬಿಡು.
ಸ್ಕೂಲ್ ಒಳಗೆ ಎಣ್ಣೆ
ಇಲ್ಲ, ಎಣ್ಣೆ ಎಲ್ಲಿ?
ಬಿಡ್ಲಿ ಬಿಡ್ಲಿ.
ಕುಡಿತಿದ್ದಾರೆ. ಏನು ಪಂಚಾಯತ್ ಬೇರು ಶಾಟ ಹರಿತಿದ್ದಾರೆ ಇಲ್ಲಿ.
ಲೋಟ ಲೋಟ ತಗ, ಲೋಟ ತಗೋಣ. ಬೋಂಡ.
ಈಗ ಎಣ್ಣೆ ಎಲ್ಲಿ ಐತೆ?
ಹ್ಞೂ, ಹಾಕೇಳ್ರಿ.
ಎಣ್ಣೆ ತೋರ್ಸು.
ಹಾಕೇಳ್ರಿ ಬೋಂಡ ಲೋಟ.
ಬೋಂಡ ತಿನ್ನಕ್ಕೆ ಹೋಗುತ್ತೆ.
ಹ್ಞೂ, ಲೋಟ ಯಾರು ಶಾಟ ಹರಿಯಕ್ಕೆ ಬರ್ತಾವ ಇಲ್ಲಿ? ಹ್ಞೂ, ಮಾಡ್ರಿ, ಕುಡೀರಿ, ಮಾಡ್ತೀನಿ ನೋಡಿ. ಇಲ್ಲಿ ಶಾಟ ಹರಿತಿದ್ದ ಕೈಯಾಗ ಹಾಕೋ ಹಾಕೋ.
ತಡಿ. ನೋಡಿಲ್ಲಿ.
ಹಾಂ, ಹಾಕೋ.
ಇದನ್ನ ಹಾಕಿ.
ಹಾಂ, ಹಾಕ್ತೀನಿ, ಇದನ್ನೂ ಹಾಕ್ತೀನಿ.
ಇದನ್ನ ಹಾಕ. ಹಾಕಿ ಹಾಕಿ.
ನಾನು ಬಸವಣ್ಣನಾಗ ಬಿಡ್ತೀನಿ ನಾನು.
ಏನ್ ಬಸವ ನಿಂಗೆ?
ನಾನು ಮಂಜುನಾಥನಾಗ ಬಿಡ್ತೀನಿ ನಾನು.
ಸ್ಕೂಲ್
ತೀರಲ್ಲ ಬೇಕಲ್ಲ.
ಹ್ಞೂ, ತೀರಲ್ವಲ್ಲ ಸ್ಕೂಲ್ ಇದು.
ಸ್ಕೂಲ್ ಹಿಡೀರ.
ಅಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ.